ಸ್ನೇಹಿತರೆ, ಬಿಗ್ ಬಾಸ್ನ ಒಂದು ನಿನ್ನೆ ಎಪಿಸೋಡ್ ನೀವೆಲ್ಲ ನೋಡಿರ್ಬೋದು. ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ತುಂಬಾನೇ ಒಂದು ಸಸ್ಪೆನ್ಸನ್ನು ಬಿಗ್ ಬಾಸ್ ಟೀಮ್ ಕೊಟ್ಟಿದೆ. ಯಾಕೆಂತಂದರೆ ನಿನ್ನೆ ಒಂದು ಎಪಿಸೋಡ್ನಲ್ಲಿ ನಾಮಿನೇಷನ್ ಲಿಸ್ಟ್ನಲ್ಲಿ ಕೆಳಗಡೆ ಕೂತಂತಹ ಶಿಶಿರ್ ಅವರು ಮತ್ತು ಐಶ್ವರ್ಯ ಅವರ ಮಧ್ಯ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಬೇಕಿತ್ತು. ಆದರೆ ಸೇವ್ ಆದಂತಹ ಶೋಭಾ ಶೆಟ್ಟಿ ಅವರು ನಾನು ಬಿಗ್ ಬಾಸ್ ಮನೆಯಿಂದ ಸ್ವ ಇಚ್ಛೆಯಾಗಿ ಹೊರಗಡೆ ಹೋಗ್ತೀನಿ ಅನ್ನುವ ಮಾತುಗಳನ್ನು ಕಿಚ್ಚ ಸುದೀಪ್ ಅವರ ಮುಂದೆ ನೇರವಾಗಿ ಹೇಳ್ತಾರೆ. ಅದಾದ ನಂತರ ಕಿಚ್ಚ ಸುದೀಪ್ ಅವರು ಕೂಡ ಹಲವಾರು ರೀತಿಯ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅದೇನಪ್ಪ ಅಂತಂದರೆ, ಜನರು ನಿಮ್ಮನ್ನು ನಂಬಿ ವೋಟ್ ಮಾಡಿ ಸೇವ್ ಮಾಡಿದ್ದಾರೆ, ಅವರಿಗೆ ನೀವು ಯಾವ ರೀತಿ ಉತ್ತರ ಕೊಡ್ತೀರಾ ಅನ್ನೋ ಒಂದು ಮಾತುಗಳನ್ನು ಕೂಡ ಕೇಳಿ ಕನ್ವಿನ್ಸನ್ನು ಒಂದು ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅದ್ಯಾವುದಕ್ಕೂ ಬಗ್ಗದಂತಹ ಶೋಭಾ ಶೆಟ್ಟಿ ಅವರು ಮೊದಲನೇದಾಗಿ ಒಂದು ರೀತಿಯಲ್ಲಿ ಒಪ್ಕೊಳ್ತಾರೆ, ನಾನು ಬಿಗ್ ಬಾಸ್ ಮನೆಯಲ್ಲಿ ಆಡಲಿಕ್ಕೆ ಇಷ್ಟಪಡ್ತೀನಿ ಅನ್ನೋ ಮಾತುಗಳನ್ನು ಕೂಡ ಆಡ್ತಾರೆ. ಅದಾದ ನಂತರ ಸ್ವಲ್ಪ ಹೊತ್ತಿನ ನಂತರ ಅವರು ಕೂಡ ನಾನು ಬಿಗ್ ಬಾಸ್ ಮನೆಯಲ್ಲಿ ಆಡೋದಿಲ್ಲ, ನನಗೆ ಹೆಲ್ತ್ ಇಶ್ಯೂಸ್ ಕಾಡ್ತಾ ಇದೆ, ಹಲವಾರು ರೀತಿಯ ಒಂದು ರೀಸನ್ಸ್ಗಳು ಇದ್ದಾವೆ ನಾನು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ, ಸೊ ಹೀಗಾಗಿ ನಾನು ಬಿಗ್ ಬಾಸ್ ಮನೆಯಲ್ಲಿ ಇರೋದಿಲ್ಲ, ನಾನು ಬಿಗ್ ಬಾಸ್ ಮನೆ ಬಿಟ್ಟು ಹೊರಗಡೆ ಹೋಗ್ತೀನಿ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾರೆ. ಆದರೆ ನಿನ್ನೆ ಗೇಟ್ ಓಪನ್ ಮಾಡಿ ಗೇಟ್ವರೆಗೂ ಶೋಭಾ ಶೆಟ್ಟಿ ಅವರು ಹೋಗ್ತಾರೆ. ಅದಾದ ನಂತರ ಹೊರಗಡೆ ಹೋದ್ರ ಅಥವಾ ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರಾ ಅನ್ನೋ ಒಂದು ಪ್ರಶ್ನೆಗಳು ಜನರಲ್ಲಿ ಕಾಡ್ತಾ ಇದೆ. ಸೊ ಅದೇ ರೀತಿಯಾಗಿ ಕಾಮೆಂಟ್ ಸೆಕ್ಷನಲ್ಲೂ ಕೂಡ ತುಂಬ ಜನರು ಒಂದು ಡಿಸ್ಕಷನನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ನಿಜವಾಗ್ಲೂ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರಾ ಅಥವಾ ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರಾ, ಅವರ ಬದಲಿಗೆ ಯಾರು ಎಲಿಮಿನೇಟ್ ಆದರು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಮೊದಲ ಎರಡು ವಾರಗಳಲ್ಲಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಬಿಗ್ ಬಾಸ್ ಮೂಡಿ ಬಂತು. ಯಾಕೆಂತಂದ್ರೆ ಲಾಯರ್ ಜಗದೀಶ್ ಅವರು ಮೊದಲ ಎರಡು ವಾರ ತುಂಬಾನೇ ಎಂಟರ್ಟೈನ್ಮೆಂಟ್ ಅನ್ನ ಜನರಿಗೆ ಒದಗಿಸಿದ್ರು. ಅದಾದ ನಂತರ ಬಿಗ್ ಬಾಸ್ ಇಂದ ಎವಿಕ್ಷನ್ ಅನ್ನ ಪಡೀತಾರೆ. ಲಾಯರ್ ಜಗದೀಶ್ ಹಾಗೂ ರಂಜಿತ್ ಅವರು ಈ ಒಂದು ಅವಾಚ್ಯ ಶಬ್ದಗಳನ್ನ ಯೂಸ್ ಮಾಡಿದ ಒಂದು ಕಾರಣಕ್ಕೆ ಬಿಗ್ ಬಾಸ್ ಇಂದ ಎವಿಕ್ಷನ್ ಅನ್ನ ಪಡೀತಾರೆ. ಅವರು ಹೋದ ನಂತರ ತುಂಬಾನೇ ಒಂದು ಎಂಟರ್ಟೈನ್ಮೆಂಟ್ ಸೆಕ್ಷನ್ ನಲ್ಲಿ ತುಂಬಾನೇ ಲಾಸ್ ಆಗ್ತಾನೆ ಬಂತು. ಯಾವುದೇ ರೀತಿಯ ಇಂಟ್ರ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರ್ತಿರ್ಲಿಲ್ಲ. ಅದಾದ ನಂತರ ಕೆಲವೊಂದಿಷ್ಟು ಏನೋ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೂಡ ಬಿಗ್ ಬಾಸ್ ಮನೆ ಪಡೆಯುತ್ತೆ. ಅದರಲ್ಲಿ ಮೊದಲನೇದಾಗಿ ಹನುಮಂತ್ ಅವರಾಗಿರ್ಬೋದು. ಅದಾದ ನಂತರ ಈಗೀಗ ಅಂದರೆ ಕಳೆದ ಎರಡು ವಾರಗಳ ಹಿಂದೆ ಶೋಭಾ ಶೆಟ್ಟಿ ಹಾಗೂ ರಜತ್ ಅವರು ಬಿಗ್ ಬಾಸ್ ಮನೆಯನ್ನು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಪಡೀತಾರೆ. ಅದಾದ ನಂತರ ತುಂಬ ಜನರಿಗೆ ಏನೋ ಎಕ್ಸ್ಪೆಕ್ಟೇಷನ್ ತುಂಬಾ ಇತ್ತು. ಶೋಭಾ ಶೆಟ್ಟಿ ಅವರು ಮೊದಲಿಗೆ ಏನೋ ತೆಲುಗು ಬಿಗ್ ಬಾಸ್ನಲ್ಲಿ ತುಂಬಾ ಚೆನ್ನಾಗಿ ಆಡ್ಕೊಂಡ್ ಬಂದಿರ್ತಾರೆ. ಅದಾದ ನಂತರ ಅವರು ಏನೋ ಆ ಟಾಸ್ಕ್ಗಳಲ್ಲಾಗಿರ್ಬೋದು ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಹೊರಗೆ ಬಂದಿರ್ತಾರೆ. ಸೊ ಈ ಒಂದು ಎಕ್ಸ್ಪೆಕ್ಟೇಷನನ್ನು ಶೋಭಾ ಶೆಟ್ಟಿ ಅವರು ತುಂಬಾ ಜನರಲ್ಲಿ ಮೂಡಿಸಿದ್ರು. ಅದಾದ ನಂತರ ಈಗ ಕಳೆದ ವಾರ ಏನೋ ಟಾಸ್ಕ್, ರಾಜಾರಾಣಿಯ ಒಂದು ಟಾಸ್ಕ್ ಏನಿರುತ್ತೆ ಅದರಲ್ಲಿ ಒಂದು ವೀಕ್ ಆಗಿ ಕಾಣಿಸ್ಕೊಳ್ತಾರೆ. ಯಾವುದೇ ರೀತಿಯ ಟಾಸ್ಕ್ ಕೊಡೋದಕ್ಕೆ ಅವ್ರಿಗೆ ಚಾನ್ಸ್ ಕೂಡ ಸಿಗೋದಿಲ್ಲ. ಅದರ ನಂತರ ಹಿಂದಿನ ಒಂದು ವಾರದಲ್ಲಿ ಇಂಜುರಿ ಕೂಡ ಆಗಿರ್ತಾರೆ. ಸೊ ಹೆಲ್ತ್ ಇಶ್ಯೂಸ್ ಅವ್ರಿಗೆ ಕಾಡೋದ್ರಿಂದ ತುಂಬಾ ಒಂದು ಏನೋ ಎಂಟರ್ಟೈನ್ಮೆಂಟ್ ಸೆಕ್ಷನಲ್ಲಾಗಿರ್ಬೋದು, ಟಾಸ್ಕ್ಗಳಲ್ಲಾಗಿರ್ಬೋದು ಚೆನ್ನಾಗಿ ಆಡೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಹೀಗಾಗಿ ಅವರು ನಾಮಿನೇಟ್ ಆದ ನಂತರ ಒಂದು ಲಾಸ್ಟಲ್ಲಿ ಸೇವ್ ಆಗ್ತಾರೆ. ಅಂದರೆ ಮೂರನೇ ಲಾಸ್ಟ್ ಮೂರನೇದಾಗಿ ಅವನು ಅವರು ಸೇವ್ ಆಗ್ತಾರೆ.
ಸೊ ಸೇವ್ ಆದ ನಂತರ ಅವರು ನಾನು ಜನರ ಒಂದು ಎಕ್ಸ್ಪೆಕ್ಟೇಷನನ್ನು ರೀಚ್ ಆಗೋದಕ್ಕೆ ಸಾಧ್ಯವಾಗಲಿಲ್ಲ, ಹೀಗಾಗಿ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋಕ್ಕೆ ಇಷ್ಟಪಡ್ತೀನಿ ಅನ್ನೋದನ್ನು ಕಿಚ್ಚ ಸುದೀಪ್ ಅವರ ಮುಂದೆ ಹೇಳ್ತಾರೆ. ಸ್ನೇಹಿತರೆ, ಇದರಲ್ಲಿ ಮೇನ್ ರೀಸನ್ ಏನಪ್ಪ ಅಂತಂದರೆ ಶೋಭಾ ಶೆಟ್ಟಿ ಅವರು ಪರ್ಸ್ನಲ್ ಆದಂಥ ಕೆಲವೊಂದಿಷ್ಟು ಹೆಣ್ಣು ಮಕ್ಕಳ ಸಮಸ್ಯೆಯನ್ನು ಎದುರಿಸ್ತಾ ಇರ್ತಾರೆ. ಸೊ ಹೀಗಾಗಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ತಮಗೆ ಸಾಧ್ಯವಾಗ್ತಿಲ್ಲ ಅನ್ನೋ ಒಂದು ಮಾತುಗಳನ್ನು ಕೂಡ ಸೂಕ್ಷ್ಮವಾಗಿ ಹೇಳ್ತಾರೆ. ಸೊ ಈ ಒಂದು ಕಾರಣಕ್ಕೆ ಬಿಗ್ ಬಾಸ್ನಿಂದ ಶೋಭಾ ಶೆಟ್ಟಿ ಅವರು ಹೊರಗಡೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸಿಂದ ಬರ್ತಿದ್ದಂಥ ಅಪ್ಡೇಟ್ ಏನಪ್ಪ ಅಂತಂದರೆ ಶೋಭಾ ಶೆಟ್ಟಿ ಅವರು ಸ್ವ ಇಚ್ಛೆಯಿಂದ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಸೊ ಶ ಐಶ್ವರ್ಯ ಆಗಿರ್ಬೋದು ಹಾಗೂ ಶಿಶಿರ್ ಅವರಾಗಿರ್ಬೋದು ಈ ವಾರ ಸೇವ್ ಆಗಿ ಮನೆ ಒಳಗಡೆ ಉಳಿದಿದ್ದಾರೆ. ಸೊ ಇದು ಒಂದು ಬಿಗ್ ಬಾಸ್ನ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.